ಪ್ರಕಾಶ್ ಆರ್ ಪಾಟೀಲ್ ಅವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ, ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿ ಸಹಯೋಗದಲ್ಲಿ ಶ್ರೀ ಜಯದೇವ ಹೃದ್ರೋಗ ಸಂಸ್ಥೆಯು ನಿಮ್ಮೆಲ್ಲರ ಉತ್ತಮ ಆರೋಗ್ಯಕ್ಕಾಗಿ ಸಜ್ಜಾಗಿದೆ. ಈ ಉತ್ತಮ ಕಾರ್ಯಕ್ಕೆ ಬೆಂಬಲವಾಗಿ ನಿಂತಿರುವಂತಹ ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿಯ ಮಾನ್ಯ ಅಧ್ಯಕ್ಷರು ಹಾಗೂ ಶಾಸಕರು ಆಗಿರುವಂತಹ ಸನ್ಮಾನ್ಯ ಡಾಕ್ಟರ್ ಅಜಯ್ ಸಿಂಗ್ ಅವರನ್ನ ಅವರು ಮಾಡ್ಕೊಳ್ತಾ ಇದೀವಿ. ಜೋರಾದ ಚಪ್ಪಾಳೆಗಳ ಮೂಲಕ ಸ್ವಾಗತಿಸೋಣ ಸನ್ಮಾನ್ಯ ಡಾಕ್ಟರ್ ಅಜಯ್ ಸಿಂಗ್ ಅವರನ್ನ.
ಶ್ರೀ ಜಯದೇವ ಹೃದಯ ರೋಗ ವಿಜ್ಞಾನ ಮತ್ತು ಸಂಶೋಧನಾ ಸಂಸ್ಥೆಯ ಮುನ್ನೂರ ಎಪ್ಪತ್ತೊಂದು ಹಾಸಿಗೆಯ ಒಂದು ಸಾಮರ್ಥ್ಯದ ಕಲಬುರಗಿ ಶಾಖೆಯ ಒಂದು ಲೋಕಾರ್ಪಣೆ ಸಮಾರಂಭದ ವೇದಿಕೆ ಮೇಲೆ ಆಸೀನರಾಗಿರುವಂತಹ, ಲೋಕಾರ್ಪಣೆಯನ್ನು ಮಾಡಿರುವಂತಹ ಕರ್ನಾಟಕ ರಾಜ್ಯದ ಜನತೆಗೆ ಹಲವಾರು ಭಾಗ್ಯಗಳನ್ನು ಕೊಟ್ಟಿರುವಂತಹ ಸರ್ದಾರ, ನುಡಿದಂತೆ ನಡೆದಿರುವಂತಹ ಜನಪ್ರಿಯ ನಾಯಕ ಹಾಗೂ ಎಲ್ಲ ಗ್ಯಾರಂಟಿಗಳನ್ನು ಅನುಷ್ಠಾನವನ್ನು ಮಾಡಿರುವಂತಹ ಜನಪ್ರಿಯ ಮಾನ್ಯ ಮುಖ್ಯಮಂತ್ರಿಗಳಾಗಿರುವಂತಹ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರೇ ಹಾಗೂ ರಾಷ್ಟ್ರ ಮಟ್ಟದ ಧೀಮಂತ ನಾಯಕರು, Article three seventy one J ರೂವಾರಿಗಳು, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ರಾಜ್ಯಸಭೆಯಲ್ಲಿ ವಿರೋಧ ಪಕ್ಷದ ನಾಯಕರಾಗಿರುವಂತಹ ಸನ್ಮಾನ್ಯ ಶ್ರೀ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರೆ, ಈಗಾಗಲೇ ನಮ್ಮ ನಿಮ್ಮೆಲ್ಲರಿಗೆ ಪ್ರಾಸ್ತಾವಿಕವಾಗಿ ಉದ್ದೇಶಿಸಿ ಮಾತಾಡಿರುವಂತಹ ಮಾನ್ಯ ವೈದ್ಯಕೀಯ ಶಿಕ್ಷಣ ಮತ್ತು ಕೌಶಲ್ಯಾಭಿವೃದ್ಧಿ ಸಚಿವರಾಗಿರುವಂತಹ ಸನ್ಮಾನ್ಯ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಅವರೇ, ಮಾನ್ಯ ಯೋಜನೆ ಕಾರ್ಯಕ್ರಮ ಸಂಯೋಜನೆ ಹಾಗೂ ಸಾಂಖ್ಯಿಕ ಸಚಿವರಾಗಿರುವಂತಹ ಸನ್ಮಾನ್ಯ ಡಿ ಸುಧಾಕರ್ ಅವರೇ, ಮಾನ್ಯ ಅರಣ್ಯ ಜೀವಶಾಸ್ತ್ರ ಹಾಗೂ ಪರಿಸರ ಸಚಿವರುಗಳಾಗಿರುವಂತಹ ಸನ್ಮಾನ್ಯ ಶ್ರೀ ಈಶ್ವರ್ ಖಂಡ್ರೆ ಅವರೇ ಹಾಗೂ ಮಾನ್ಯ ಸಣ್ಣ ಕೈಗಾರಿಕಾ ಸಚಿವರಾಗಿರುವಂತಹ ಸನ್ಮಾನ್ಯ ಶ್ರೀ ಶರಣಬಸಪ್ಪ ದರ್ಶನಾಪುರ ಅವರೇ, ಪೌರಾಡಳಿತ ಸಚಿವರಾಗಿರುವಂತಹ ಸನ್ಮಾನ್ಯ ಶ್ರೀ ರಹೀಂ ಖಾನ್ ಅವರೇ, ಈ ಒಂದು ಸಮಾರಂಭದ ಘನ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ದಕ್ಷಿಣ ಶಾಸಕರ ದಕ್ಷಿಣ ಕ್ಷೇತ್ರ ಶಾಸಕರಾಗಿರುವಂತಹ ಅಲ್ಲಮ ಪ್ರಭು ಪಾಟೀಲ್ ಅವರೇ ಹಾಗೂ ಕಲಬುರಗಿ ಉತ್ತರ ಕ್ಷೇತ್ರದ ಶಾಸಕಿ ಆಗಿರುವಂತಹ ಸನ್ಮಾನ್ಯ ಶ್ರೀಮತಿ ಕನೀಜ್ ಫಾತಿಮಾ ಅವರೇ ಹಾಗೂ ಸನ್ಮಾನ್ಯ ಎಂ ವೈ ಪಾಟೀಲ್ ಅವರೇ, ಶ್ರೀ ಬಿ ಆರ್ ಪಾಟೀಲ್ ಅವರೇ, ಶ್ರೀ ಬಾಬುರಾವ್ ಚಿಂಚನಸೂರ್ ಅವರೇ ಹಾಗೂ ಈ ಒಂದು ಭಾಗದ ಲೋಕಸಭಾ ಸದಸ್ಯರುಗಳಾಗಿರುವಂತಹ ಸನ್ಮಾನ್ಯ ರಾಧಾಕೃಷ್ಣ ದೊಡ್ಮನಿ ಅವರೇ, ಚನ್ನಾರೆಡ್ಡಿ ಅವರೇ, ಶ್ರೀ ಬಸವರಾಜ್ ಮುತ್ತನೂರ್ ಅವರೇ, ಬಿ ಜಿ ಪಾಟೀಲ್ ಅವರೇ, ಶಶೀಲ್ ನಮೋಶಿ ಅವರೇ, ತಿಪ್ಪಣ್ಣ ಕಮಕನೂರ್ ಅವರೇ, ದೇವೇಂದ್ರಪ್ಪ ಮರ್ತೂರ್ ಅವರೇ, ಅಬ್ದುಲ್ ರಶೀದ್ ಅವರೇ, ಚಂದ್ರಶೇಖರ್ ಪಾಟೀಲ್ ಹುಮ್ನಾಬಾದ್ ಅವರೇ, ಜಗದೇವ್ ಗುತ್ತೇದಾರ್ ಅವರೇ, ಮಜರ್ ಆಲಂ ಖಾನ್ ಅವರೇ, ಯಲ್ಲಪ್ಪ ನಾಯ್ಕೋಡಿ ಅವರೇ ಮತ್ತು ಇಲ್ಲಿ ಇರ್ತಕ್ಕಂಥ ಎಲ್ಲ ವಿಶೇಷವಾಗಿ ಜಿಲ್ಲಾಧಿಕಾರಿಗಳಾಗಿರುವಂತಹ ಕನೀಜ್ ಆಗಿರುವಂತಹ ಫೌಜಾ ತರನುಮ್ ಅವರೇ ಹಾಗೂ ಕೆ ಎಸ್ ರವೀಂದ್ರನಾಥ್ ಅವರೇ, ಮೆಹಮೂದ್ ಮೊಹಸೀನ್ ಅವರೇ, ಸುಜಾತ ರಾಥೋಡ್ ಅವರೇ ಮತ್ತು ಇಲ್ಲಿ ಉಪಸ್ಥಿತಿರುವಂತಹ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಎಲ್ಲ ಗಣ್ಯಮಾನ್ಯರೇ, ವೇದಿಕೆ ಮುಂದೆ ಇರ್ತಕ್ಕಂಥ ಎಲ್ಲರಿಗೂ, ಮಾಧ್ಯಮದ ಮಿತ್ರರು ತಮ್ಮೆಲ್ಲರೂ ಕೂಡ ನನ್ನ ಹೃತ್ಪೂರ್ವಕವಾದ ನಮಸ್ಕಾರಗಳು. ಹಯಾತ್ ಲೇಕೆ ಚಲೋ, ಕಾಯನಾತ್ ಲೇಕೆ ಚಲೋ, ಚಲೋ ತೋ ಸಾರೆ ಜಮಾನೆ ಕೋ ಲೇಕೆ ಚಲೋ. ಕಭಿ ಮುಷ್ಕಿಲ್ ಸೆ ಹೋಗಿ, ಕಭಿ ಆಸಾನ್ ಸೆ ಹೋಗಿ, ये माना कि इस जमाने में तेरा नाम तेरे काम से होगी। तू कितनी भी शोहरत की बुलंदी पे पहुंच जा, लेकिन तेरी पहचान तेरे पिता के नाम से होगी। ಇವತ್ತು ಈ ಒಂದು ಕಾರ್ಯಕ್ರಮ ಒಂದು ಐತಿಹಾಸಿಕ ಕಾರ್ಯಕ್ರಮ. Article three seventy one J ತಿದ್ದುಪಡಿಯಾಗಿ ಹತ್ತು ವರ್ಷ ಆಗಿದೆ. ಮೊನ್ನೆ ತಾನೇ ಸೆಪ್ಟೆಂಬರ್ ಹದಿನೇಳನೇ ತಾರೀಕಿಗೆ ಒಂದು ದಶಮಾನೋತ್ಸವ ಕಾರ್ಯಕ್ರಮವೂ ಕೂಡ ನಾವು ಮಾಡಿದ್ವಿ. Article three seventy one J ಇತ್ತು ಸುಮಾರು ನಲವತ್ತು ವರ್ಷ ಶ್ರಮವನ್ನು ಪಟ್ಟು ಇದರ ರೂವಾರಿಯಾಗಿರುವಂತಹ ನಮ್ಮ ಅಖಿಲ ಭಾರತ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾಗಿರುವಂತಹ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಹಾಗೂ ದಿವಂಗತ ಧರಮ್ ಸಿಂಗ್ ಸಾಹೇಬರು ಹಾಗೂ ಹತ್ತು ಹಲವಾರು ಎಲ್ಲ ಹೋರಾಟಗಳ ಒಂದು ಶ್ರಮದಿಂದ ಇವತ್ತಿನ ದಿವಸ Article three seventy one J ತಿದ್ದುಪಡಿಯಾಗಿ ಸುಮಾರು ಹದಿನಾಲ್ಕು ಸಾವಿರ ಕೋಟಿ ಅನುದಾನ ಕಳೆದ ಒಂದು ಹತ್ತು ವರ್ಷದಲ್ಲಿ ನಮ್ಮ ಭಾಗಕ್ಕೆ ಬಿಡುಗಡೆಯಾಗಿದೆ. ಇದು ಮೊಟ್ಟ ಮೊದಲಾಗಿ ಅನುಷ್ಠಾನ ಆಗಿದ್ದು ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಇದ್ದಾಗ ಎರಡ್ ಸಾವಿರದ ಹದಿಮೂರರಲ್ಲಿ ನವೆಂಬರ್ ಆರನೇ ತಾರೀಕಿಗೆ ಮೊದಲ ಬಾರಿಗೆ ಅನುದಾನ ಬಿಡುಗಡೆ ಆಯಿತು. ಒಂದು ಸಾವಿರ ಕೋಟಿ ಇತ್ತು. ಒಂದು ಸಾವಿರ ಕೋಟಿಯನ್ನು ಹದಿನೈದು ನೂರು ಕೋಟಿ ಮಾಡಿದ್ದನ್ನು ಕೂಡ ನಮ್ಮ ಸರ್ಕಾರ. ಅಂತಹ ಒಂದು ಸಂದರ್ಭದಲ್ಲಿ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ನಮ್ಮ ಭಾಗದ ಎಲ್ಲ ಸಚಿವರಿಗೆ, ಶಾಸಕರಿಗೆ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಹತ್ರ ಕರ್ಕೊಂಡು ಹೋದ ನಂತರ ಅವ್ರು ಹೇಳಿದ್ರು ಒಂದ್ ಸಾವಿರದಿಂದ ಹದಿನೈದು ನೂರು ಕೋಟಿ ಮಾಡ್ರಿ ಅಂತ.
ಅವಾಗ ಒಂದೇ ಒಂದು ಮಾತು ಕೇಳಿದೆ, ತಾವು ಕಲ್ಯಾಣ ಕರ್ನಾಟಕಕ್ಕೆ ಹದಿನೈದು ನೂರು ಕೋಟಿ ಒಂದೇ ಮಾತಿನಲ್ಲಿ ಅವ್ರು ಮಾಡಿಕೊಟ್ರು. ಅದ ನಂತರ ಹದಿನೈದು ನೂರು ಕೋಟಿಯಿಂದ ಮೂರ್ ಸಾವಿರ ಕೋಟಿನೂ ಕೂಡ ಮಾಡಿದ್ದು ಸನ್ಮಾನ್ಯ ಸಿದ್ದರಾಮಯ್ಯ ಅವರು. ಹಿಂದೆ ಇರ್ತಕ್ಕಂಥ ಸರ್ಕಾರದಲ್ಲಿ ಅಮೃತ ಮಹೋತ್ಸವದಲ್ಲಿ ಮೂರ್ ಸಾವಿರ ಕೋಟಿ ಅನುದಾನ ಬಿಡುಗಡೆ ಮಾಡಿದ್ರು. ಆದ್ರೆ ಶಾಸಕರಿಗೆ ಮುಟ್ಟಿದ್ದು ಕೇವಲ ಹದಿನೈದು ನೂರು ಕೋಟಿ. ಇನ್ನ ಹದಿನೈದು ನೂರು ಕೋಟಿ ಇರ್ತಕ್ಕಂಥ ಅದು ಮುಖ್ಯಮಂತ್ರಿ ಹತ್ರ ಇತ್ತು. ಆದ್ರೆ ನಮ್ಮ ಸರ್ಕಾರ ಬಂದಾಗ ಮೂರ್ ಸಾವಿರ ಕೋಟಿ ಅನುದಾನವನ್ನು ಕೂಡ ಕೊಟ್ಟಿದ್ದು ಅದು ನೇರವಾಗಿ ಪಕ್ಷಾತೀತವಾಗಿ ಎಲ್ಲಾ ಶಾಸಕರಿಗೆ, ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ಗೆ ಎಲ್ಲರಿಗೆ ಸಮಾನತೆಯಿಂದ ಅನುದಾನ ಬಿಡುಗಡೆ ಮಾಡಿದ್ದು ನಮ್ಮ ಸಿದ್ದರಾಮಯ್ಯ ಸರ್ಕಾರ. ಈಗ ಮೊಟ್ಟ ಮೊದಲ ಬಾರಿಗೆ, ಇತಿಹಾಸದ ಮೊದಲ ಬಾರಿಗೆ ಮೂರು ಸಾವಿರದಿಂದ ಐದು ಸಾವಿರ ಕೋಟಿ ನುಡಿದಂತೆ ನಡೆದಿರುವಂತ ನಮ್ಮ ಸರ್ಕಾರ ಅಂದ್ರೆ ಅದು ನಮ್ಮ ಕಾಂಗ್ರೆಸ್ ಸರ್ಕಾರ, ಸನ್ಮಾನ್ಯ ಸಿದ್ದರಾಮಯ್ಯ ಅವರ ಸರ್ಕಾರ. ಇವತ್ತು ಇಂತಹ ಒಂದು ಬೃಹತ್ ಮಟ್ಟದಲ್ಲಿ ಈ ಏನು ಒಂದು ಜಯದೇವ ಹೃದಯ ಆಸ್ಪತ್ರೆ ಇದೆ, ಬೆಂಗಳೂರಲ್ಲಿ ಸುಮಾರು ಹದಿನಾಲ್ಕು ನೂರು ಬೆಡ್ ಆಸ್ಪತ್ರೆ ಇದೆ, ಮೈಸೂರಲ್ಲಿ ನಾನ್ನೂರು ಬೆಡ್ ಆಸ್ಪತ್ರೆ ಇದೆ. ಆದ್ರೆ ಮುನ್ನೂರ ಎಪ್ಪತ್ತೊಂದು ತಿದ್ದುಪಡಿ ಏನಾಗಿದೆ, ಅದರ ನಿಮಿತ್ತವಾಗಿ ಇವತ್ತು ಮುನ್ನೂರ ಎಪ್ಪತ್ತೊಂದು ಹಾಸಿಗೆ ಬೆಡ್ ಇವತ್ತು ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ಹಾಗೂ ವೈದ್ಯಕೀಯ ಶಿಕ್ಷಣ ಇಲಾಖೆ ನಾವು ಒಂದು ಸಹಭಾಗಿತ್ವದಿಂದ ಮೊದಲ ಹಂತದಲ್ಲಿ ಸುಮಾರು ನೂರ ಎಂಬತ್ತೆರಡು ಕೋಟಿ ಅರವತ್ತೈದು ಲಕ್ಷ ಬಿಡುಗಡೆ ಆಯಿತು. ನಂತರ ನಮ್ಮ ಸರ್ಕಾರದಲ್ಲಿ ಸುಮಾರು ನಲವತ್ತು ಕೋಟಿ ಅನುದಾನ ಬಿಡುಗಡೆ ಆಯಿತು. ನಂತರ ಮತ್ತೆ ಎಪ್ಪತ್ತೆಂಟು ಕೋಟಿ ಬಿಡುಗಡೆ ಆಯಿತು. ಇವತ್ತು ಹತ್ತು ಹಲವಾರು ಕೆಲಸ ಕಾರ್ಯಗಳು ನಮ್ಮ ಸರ್ಕಾರ ವತಿಯಿಂದ, ಯಾಕಂದ್ರೆ ಡಾಕ್ಟರ್ ನಂಜುಂಡಪ್ಪ ವರದಿ ಪ್ರಕಾರ ಅವರು ಕೂಡ ಹೇಳಿದ್ದು ಯಾವಾಗ್ಲೂ ಕೂಡ ತಾವು ಆದ್ಯತೆ ಕೊಡ್ಬೇಕಂದ್ರೆ ಶಿಕ್ಷಣ ಮತ್ತೆ ಆರೋಗ್ಯಕ್ಕೆ. ಇವತ್ತು ಶಿಕ್ಷಣಕ್ಕಾಗಿ ನಾವು ಹೆಚ್ಚು ಹಲವಾರು ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದೀವಿ, ಶೈಕ್ಷಣಿಕ ವರ್ಷ ಅಂತ ಘೋಷಣೆ ಮಾಡಿದ್ದೀವಿ. ಆದ್ರೆ ಆರೋಗ್ಯ ಕ್ಷೇತ್ರದಲ್ಲಿ ಇವತ್ತಿನ ದಿವಸ ಇಲ್ಲಿ ಇರ್ತಕ್ಕಂಥ ಜಯದೇವ ಆಸ್ಪತ್ರೆ ಸುಮಾರು ಇನ್ನೂರು ಬೆಡ್ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಹಾಗೂ ಇಲ್ಲಿ ಇರ್ತಕ್ಕಂಥ ಕ್ಯಾನ್ಸರ್ ಆಸ್ಪತ್ರೆ ಮತ್ತು ಬರ್ನ್ ವಾರ್ಡ್ ಆಸ್ಪತ್ರೆಯನ್ನು ಮಾಡ್ತಾ ಇದ್ದೀವಿ. ಮೊನ್ನೆ ನಾನು ಕೇವಲ ಎರಡೇ ನಿಮಿಷದಲ್ಲಿ ನನ್ನ ಮಾತನ್ನು ಮುಗಿಸುತ್ತೀನಿ. ಮೊನ್ನೆ ಇರ್ತಕ್ಕಂಥ ಸೆಪ್ಟೆಂಬರ್ ಹದಿನೇಳನೇ ತಾರೀಕಿಗೆ ನಮ್ಮ ಇಲ್ಲಿ ನಡೆದಿರುವಂತಹ ಸಚಿವ ಸಂಪುಟದಲ್ಲಿ ಕಲ್ಯಾಣ ಕರ್ನಾಟಕ ಗೋಸ್ಕರ ವಿಶೇಷವಾಗಿ ಆರೋಗ್ಯ ಇಲಾಖೆಯಿಂದ ಸುಮಾರು ಎಂಟುನೂರ ಐವತ್ತೇಳು ಕೋಟಿ ಅನುದಾನ ಬಿಡುಗಡೆಯಾಗಿದೆ. ಎಂಟುನೂರ ಐವತ್ತೇಳು ಕೋಟಿ, ಅದರಲ್ಲಿ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ವತಿಯಿಂದ ಒನ್ ಥರ್ಡ್ ಅಮೌಂಟ್ ಸುಮಾರು ಮುನ್ನೂರ ಹತ್ತೊಂಬತ್ತು ಕೋಟಿ. ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು, ಸಮುದಾಯ ಆರೋಗ್ಯ ಕೇಂದ್ರಗಳು, urban C H C, urban P H C, ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಗಳು, ಆಂಬ್ಯುಲೆನ್ಸಸ್ಗಳು ಹಾಗೂ ತಾಲೂಕು ಮಟ್ಟದಲ್ಲಿ ಇರ್ತಕ್ಕಂಥ ಆಸ್ಪತ್ರೆಯ ಒಂದು ಮೇಲ್ದರ್ಜನೆಗಳು. ಯಾವಾಗಲೂ ಕೂಡ ನಮ್ಮ ಸರ್ಕಾರ ಹೆಚ್ಚಿನ ಒಂದು ಕಾಳಜಿ ಈ ಒಂದು ಅಕ್ಷರ ಮತ್ತೆ ಆರೋಗ್ಯ, ಶಿಕ್ಷಣ ಮತ್ತೆ ಆರೋಗ್ಯ ಕ್ಷೇತ್ರದಲ್ಲಿ ಹೆಚ್ಚನ್ನು ಕೊಡ್ತಾ ಇದೆ. ಇವತ್ತು ನಮ್ಗೆಲ್ಲರಿಗೆ ಈ ಒಂದು ಭಾಗದಲ್ಲಿ ಇರ್ತಕ್ಕಂಥ ಎಲ್ಲ ಜನರಿಗೆ ಬಹಳ ಅನುಕೂಲ ಆಗಿದೆ. ಯಾರು ಕೂಡ ಸುಮಾರು ಏಳ್ನೂರು ಎಂಟುನೂರು ಕಿಲೋಮೀಟರ್ ಹೋಗೋದ ಅವಶ್ಯಕತೆ ಇಲ್ಲ. ಇಂತಹ ಒಂದು ಕಾರ್ಯಕ್ರಮ ಜನರಿಗೆ ಮುಟ್ಟಿದೆ ಅಂದ್ರೆ ಇದರ ಲೋಕಾರ್ಪಣೆ ಮಾಡಿರುವಂತಹ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರಿಗೆ ಹಾಗೂ ಸನ್ಮಾನ್ಯ ಸಿದ್ದರಾಮಯ್ಯ ಅವರಿಗೆ ನಾನು ತಮ್ಮೆಲ್ಲರ ಪರವಾಗಿ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳುತ್ತಾ ಎರಡು ಮಾತನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಸನ್ಮಾನ್ಯ ಡಾಕ್ಟರ್ ಅಜಯ್.